News18 ಡಿಜಿಟಲ್ಗೆ ಸ್ವಾಗತ. ನಾನು ಅರುಣ್ ಕುಮಾರ್ ಕದಂ. ಕಲಬುರಗಿ ಜಿಲ್ಲೆಯಾದ್ಯಂತ ಮಾದಕ ವಸ್ತುಗಳ ಹಾವಳಿ ಹೆಚ್ಚಾಗಿರುವಂಥದ್ದು. ಜಿಲ್ಲೆಯಲ್ಲಿ ಗಾಂಜಾ, ಅಫೀಮು ಸೇರಿದಂತೆ ಸಾಕಷ್ಟು ಮಾದಕ ವಸ್ತುಗಳ ಮಾರಾಟ ಜಾಲ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಎಲ್ಲೋ ಒಂದು ಕಡೆ ಈ ಒಂದು ಮಾದಕ ವಸ್ತುಗಳನ್ನು ಮತ್ತು ಡ್ರಗ್ಸ್ಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದೆ. ಯಾರ್ಯಾರು ಅದರಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ ಅಂಥವರನ್ನು ಅರೆಸ್ಟ್ ಮಾಡೋದ್ರ ಮೂಲಕ, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದ್ರ ಮೂಲಕ ಸಾಕಷ್ಟು ಜಾಗೃತಿ ಮೂಡಿಸುವಂಥ, ಜನರಲ್ಲಿ ಕೂಡ ಜಾಗೃತಿ ಮೂಡಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಡ್ರಗ್ಸ್ ಕೇಸ್ಗಳಾಗಲಿ, ಗಾಂಜಾ ಕೇಸ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಾಕೋದ್ರ ಮೂಲಕ ಎಲ್ಲೋ ಒಂದು ಕಡೆ ಅದನ್ನು ಮಾದಕ ವಸ್ತುಗಳನ್ನು ಕಂಟ್ರೋಲ್ ಮಾಡಲು ಪೊಲೀಸ್ ಇಲಾಖೆ ಸರ್ಕಸನ್ನು ಮಾಡ್ತಾ ಇದೆ. ಮತ್ತೊಂದೆಡೆ ಸರ್ಕಾರ ಏನಂತಂದರೆ ಇದನ್ನು ಕಡಿವಾಣ ಹಾಕಬೇಕು, ಜಿಲ್ಲೆಯಲ್ಲಿ ನಶೆ ಮುಕ್ತ ಜಿಲ್ಲೆ ಮಾಡಬೇಕಂತೇಳಿ ಸಾಕಷ್ಟು ಶ್ರಮವನ್ನು ಹಾಕ್ತಾ ಇದೆ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಮತ್ತು ಸರ್ಕಾರ. ಜನರಲ್ಲಿ ಏನಂತಂದರೆ ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾ ಇದೆ. ಆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಒಂದು ಇಲಾಖೆ ಮಾಡ್ತಾ ಇದ್ರೆ, ಪೊಲೀಸ್ ಇಲಾಖೆ ಕೂಡ ಜನರಿಗೆ ಅಂದರೆ ಯುವಕರಿಗೆ ಈ ಒಂದು ದುಶ್ಚಟಗಳಿಂದ ಏನೇನೆಲ್ಲ ಪರಿಣಾಮ ಆಗುತ್ತೆ ಅಂತ ಹೇಳಿ ಅದರ ಒಂದು ಜಾಗೃತಿ ಮೂಡಿಸುವಂಥ ನಿಟ್ಟಿನಲ್ಲಿ ಬೀದಿ ನಾಟಕಗಳ ಮಾಡೋದರ ಮೂಲಕ ಶಾಲಾ ಕಾಲೇಜುಗಳಲ್ಲಿ ಇದು ಒಂದು ಮಾದಕ ವಸ್ತುಗಳ ಜಾಗೃತಿ ಮೂಡಿಸುವಂಥ ಕೆಲಸ ಬೀದಿ ನಾಟಕಗಳ ಮೂಲಕ ಮಾಡ್ತಾ ಇರುತ್ತೆ. ಆದರೆ ಇದೇ ಒಂದು ಜಾಗೃತಿ ಒಂದು ಕಡೆ ಮೂಡಿಸುವ ಕೆಲಸ ಒಂದು ಕಡೆ ಆದರೆ, ಮತ್ತೊಂದೆಡೆ ಡ್ರಗ್ಸ್ ಜಾಲ ಈಗ ಹೆಮ್ಮರವಾಗಿ ಬೆಳೀತಾ ಇರುವಂಥದ್ದು. ದಿನನಿತ್ಯ ಕೂಡ ಸಾಕಷ್ಟು ಜನರಿಗೆ ನಿಷೇಧಿತ ಡ್ರಗ್ಸ್ಗಳು ಕೊಡೋದ್ರ ಮೂಲಕ ಗಾಂಜಾ ಆ್ಯಕ್ಟಿವಿಟೀಸ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಪುಷ್ಟಿ ಎನ್ನುವಂತೆ ಒಬ್ಬ ಕಾಂಗ್ರೆಸ್ ದಕ್ಷಿಣ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೀಗ ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡಿರುವಂಥದ್ದು. ಈ ಒಂದು ಕೇಸಲ್ಲಿ ದಕ್ಷಿಣ ಕಾಂಗ್ರೆಸ್ ಮುಖಂಡ ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇವರು ಏನಂತಂದ್ರೆ ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಅಲ್ಲಂ ಪ್ರಭು ಪಾಟೀಲ್ ಅವರ ಆಪ್ತರಾಗಿರುವಂಥದ್ದು. ಎಲ್ಲ ಒಂದ್ ಕಡೆ ಆಪ್ತರೇ, ಒಂದು ಸರ್ಕಾರ ಒಂದ್ ಕಡೆ ಅದು ಮಾದಕ ವಸ್ತುಗಳನ್ನು ನಿಷೇಧ ಮಾಡಲು ಮುಂದಾದರೆ ಅವರದ್ದೇ ಪಕ್ಷದ ಶಾಸಕರ ಒಬ್ಬ ಮುಖಂಡರು ಈಗ ಆಪ್ತ ಈಗ ಡ್ರಗ್ಸ್ ಕೇಸ್ಗಳಲ್ಲಿ ಸಿಕ್ಕಾಕೊಂಡಿದ್ದು ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೆ ಮತ್ತೆ ಶಾಸಕರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಈಗ ಮುಜುಗರನ್ನು ಉಂಟು ಮಾಡಿದೆ. ಕಲಬುರಗಿಯಿಂದ ಬೇರೆ ಮಹಾರಾಷ್ಟ್ರದ ಮುಂಬೈನಲ್ಲಿ ಮುಂಬೈ ಥಾಣೆ ಪೊಲೀಸರು ಈಗ ಆತನನ್ನು ಬಂಧಿಸಿ ಈಗ ಕ್ರಮವನ್ನು ಕೈಗೊಳ್ಳುತ್ತಾ ಇರುವಂಥದ್ದು. ಇವರೆಂತ ಅಕ್ರಮವಾಗಿ ನಿಷೇಧಿತ ಸಿರಪನ್ನು ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಆತನಿಗೆ ಲಾಡ್ಜ್ ಮೇಲೆ ದಾಳಿ ಮಾಡಿದಂಥ ಮುಂಬೈ ಪೊಲೀಸರು ಅವರನ್ನು ವಶಕ್ಕೆ ಪಡಿತಾರೆ. ಇದು ಏನಂತಂದರೆ ಜೂನ್ 22ರಂದು ಆದಂಥ ಘಟನೆ ಇದು ಈಗ ತಡವಾಗಿ ಬೆಳಕಿಗೆ ಬಂದಿರುವಂಥದ್ದು. ಎಲ್ಲ ಒಂದು ಕಡೆ ಶಾಸಕರು ಇದನ್ನ ಪ್ರಭಾವವನ್ನು ಬೀರಿ ಇಷ್ಟು ದಿನ ಕೂಡ ಜಾಲ ಅವರ ಸುತ್ತಮುತ್ತ ಇದ್ದಂತಹ ನಾಯಕರಿದ್ದಾರೆ, ಅವರ ಕಾರ್ಯಕರ್ತರು ಅವರೇ ಮಾಡ್ತಾ ಇದ್ದಾರೆ, ಅವರಿಗೆ ಗೊತ್ತಿಲ್ವಾ ಅನ್ನೋದು ಈಗ ವಿರೋಧ ಪಕ್ಷಗಳಿಗೆ ಈಗ ಆಹಾರವಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಏನಂತಂದ್ರೆ ಕಟ್ಟುನಿಟ್ಟಿನ ಕ್ರಮಗಳ ಕೈಗೊಳ್ಳಬೇಕು. ಈ ಒಂದು ಮುಖಂಡರು ಇದ್ದಾರೆ, ಅದಕ್ಕೆ ಏನಂತಂದ್ರೆ ಬಿಜೆಪಿಯ ಸಾಕಷ್ಟು ನಾಯಕರೀಗ ಕಾಂಗ್ರೆಸ್ ಪಕ್ಷದ ಮೇಲೆ ಮುಗಿಬಿದ್ದಿರುವಂಥದ್ದು. ಶಾಸಕರ ಅಡಿಯಲ್ಲೇ ಇದ್ದಂತಹ ಶಾಸಕರ ಪರಮಾಪ್ತರೇ ಈ ಒಂದು ಏನು ಡ್ರಗ್ಸ್ ದಂಧೆಯಲ್ಲಿ ಭಾಗಿಯಾಗಿದ್ದರೆ ಇವರು ಬೇರೆಯವರಿಗೆ ಯಾವ ರೀತಿ ಉಪದೇಶನ ಕೊಡ್ತಾರೆ, ಕಲಬುರಗಿ ಜಿಲ್ಲೆಯನ್ನು ನಶೆ ಮುಕ್ತ ಜಿಲ್ಲೆಯನ್ನ ಯಾವ ರೀತಿ ಮಾಡ್ತಾರೆ ಅನ್ನೋದು ಈಗ ವಿಪಕ್ಷಗಳಿಗೆ ಆಹಾರವಾಗಿರುವಂಥದ್ದು. ವಿಪಕ್ಷದ ಮಾಜಿ ಶಾಸಕರು ಮತ್ತು ಬಿಜೆಪಿಯ ನಾಯಕರು ಸಾಕಷ್ಟು ಜನ ಈಗ ಏನಂತಂದರೆ ಇವರು ಏನಂತಂದರೆ ಕಳೆದ ಹಲವು ವರ್ಷಗಳಿಂದ ಒಂದು ಈ ಡ್ರಗ್ಸ್ ದಂಧೆಯನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಅವರ ಕಣ್ಣ ಅಂಚಿನಲ್ಲೇ ನಡೀತಾ ಇದ್ರು ಕೂಡ ಇವರಿಗೆ ಗೊತ್ತಾಗಿಲ್ವಾ? ಎಲ್ಲೋ ಒಂದು ಕಡೆ ಶಾಸಕರ ಏನು ಶ್ರೀರಕ್ಷೆ ಈ ಒಂದು ಮುಖಂಡರ ಮೇಲಿತ್ತು. ಹಾಗಾಗಿ ಇವರು ಬಿಂದಾಸಾಗಿ ಈ ರೀತಿಯ ಒಂದು ದಂಧೆ ಮಾಡ್ತಾ ಇದ್ದಾರೆ ಅಂತ ಆರೋಪನ ಮಾಡ್ತಾ ಇರುವಂಥದ್ದು. ಆದರೆ ಈ ಎಲ್ಲ ಆರೋಪಗಳಿಗೆ ಶಾಸಕರ ಅಲ್ಲಂಪ್ರಭು ಪಾಟೀಲ್ ಅವರು ಏನಂತಂದ್ರೆ ಅಲ್ಲಗಳೆದಿರುವಂಥದ್ದು. ನಮ್ಮ ಈ ಒಂದು ಪಕ್ಷದ ಮುಖಂಡರು ನಮ್ಮ ಪರಮಾಪ್ತನೆ, ಆದರೆ ಅವ್ರು ಏನು ಮಾಡ್ತಾ ಇದ್ರೆ ನಮಗೆ ಗೊತ್ತಾಗಲ್ಲ. ಈ ರೀತಿ ಒಂದು ಹಾರಿಕೆ ಉತ್ತರನ ಕೊಡೋದ್ರ ಮೂಲಕ ಎಲ್ಲೋ ಒಂದು ಕಡೆ ಇವರು ಆ ಒಂದು ಪ್ರಕರಣದಲ್ಲಿ ಏನು ಸಿಕ್ಕಾಕೊಂಡ ಮುಖಂಡನ ವಿರುದ್ಧ ಮಾತಾಡಲು ಕೂಡ ಹೆದರ್ತಾ ಇದ್ದಾರೆ ಅನ್ನೋ ಒಂದು ಮಾತು ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಈ ಹಿಂದೆ ಕಳೆದ 8-9 ತಿಂಗಳ ಹಿಂದೆ ಡ್ರಗ್ಸ್ ಅನ್ನೋ ಬಗ್ಗೆ ಏನು ಪೊಲೀಸ್ ಇಲಾಖೆ ಡ್ರೈವ್ ಅನ್ನು ಮಾಡಿತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಕೋಟಿ ಅನ್ಗಟ್ಲೆ ಹಣದ ಏನು ಡ್ರಗ್ಸ್ ಆಗಲಿ, ಈ ಸಿರಪ್ಗಳಾಗಲಿ, ಟ್ಯಾಬ್ಲೆಟ್ಗಳನ್ನು, ನಿಷೇಧಿತ ಟ್ಯಾಬ್ಲೆಟ್ಗಳು, ಸಿರಪ್ಗಳು ಈಗ ವಶಪಡಿಸಿಕೊಂಡು ಕೇಸನ್ನು ದಾಖಲು ಮಾಡಿದರು. ಅಲ್ಲದೆ ಪ್ರಮುಖ ಆರೋಪಿಯ ಮೇಲೆ ಈಗ ಪೊಲೀಸರು ಫೈರಿಂಗನ್ನು ಕೂಡ ಮಾಡಿ ಬಂಧಿಸುವಂಥ ಸಂದರ್ಭದಲ್ಲಿ ಪೊಲೀಸರ ಮೇಲೆ ದಾಳಿ ಮಾಡಲು ಮುಂದಾದಂಥ ಸಂದರ್ಭದಲ್ಲಿ ಅವರ ಮೇಲೆ ಏನಂತಂದರೆ ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಪೊಲೀಸರು ಆತ್ಮರಕ್ಷಣೆಗೆ ಫೈರಿಂಗನ್ನು ಮಾಡಿದರು. ಆ ಪ್ರಕರಣ ಮಾಸುವ ಮುನ್ನವೇ ಈಗ ಮತ್ತೊಂದು ಪ್ರಕರಣ ಈಗ ಮುನ್ನೆಲೆಗೆ ಬಂದಿದ್ದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರನ್ನು ಉಂಟನ್ನು ಮಾಡಿರುವಂಥದ್ದು. ಇದು ಏನಂತಂದರೆ ಬಿಜೆಪಿ ಪಕ್ಷ, ಕಾಂಗ್ರೆಸ್ ಪಕ್ಷ ಒಂದು ಕಡೆ ಏನೋ ಸರ್ಕಾರ ಮತ್ತು ಜಿಲ್ಲಾಡಳಿತ ಏನು ಪೊಲೀಸರು ಒಂದು ಕಡೆ ನಶೆ ಮುಕ್ತನ ಮಾಡ್ತೀನಿ ಅಂತ ಹೇಳ್ತಾರೆ, ಮತ್ತೊಂದೆಡೆ ಶಾಸಕರ ಪರಮಾತ್ರರೇ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿರುವಂಥದ್ದು. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಇದು ಏನಂತಂದರೆ ಅವರ ದಂಧೆ ಆಗಿರುವಂಥದ್ದು. ಇದು ಒಂದೇ ಅಲ್ಲ, ಸಾಕಷ್ಟು ಅಕ್ರಮಗಳು ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಇಷ್ಟೆಲ್ಲ ಜಿಲ್ಲೆಯಲ್ಲಿ ಅಕ್ರಮ ನಡೀತಾ ಇದ್ರು ಕೂಡ ಯಾಕೆ ಅದನ್ನು ಕಡಿವಾಣ ಹಾಕೊಳ್ಳಲು ಮುಂದಾಗ್ತಾ ಇಲ್ಲ? ಈ ಹಿಂದೆ ಏನು ಸಿರಪನ್ನು ನಿಷೇಧಿತ ಸಿರಪ್ಗಳನ್ನು ಸಿಕ್ಕಂಥ ಸಂದರ್ಭದಲ್ಲಿ ಇವರನ್ನು ಶ್ರೀರಕ್ಷೆ ಮಾಡಿದರು. ಏನು Lingaraj Kanni ಅನ್ನೋ ಒಂದು ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮುಂಬೈನ ಸಿಕ್ಕಾಕೊಂಡಿದ್ದಾರೆ. ಅವರು Lingaraj ಕಣ್ಣಿನ ರಕ್ಷಣೆಯನ್ನು ಮಾಡಲಿಕ್ಕೆ ಈಗ ಕಾಂಗ್ರೆಸ್ ಪಕ್ಷದ ಶಾಸಕರು ಎಲ್ಲ ಒಂದು ಕಡೆ ಮುತುವರ್ಜಿಯನ್ನು ವಹಿಸ್ತಾರೆ, ಅವರ ಬ್ಯಾಕ್ ಸಪೋರ್ಟ್ ಆಗಿ ಮಾಡ್ತಾ ಇದ್ದಾರೆ ಅಂತ ಈಗ ಬಿಜೆಪಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. Lingaraj ಕಣ್ಣಿಯವರು ಈ ಒಂದು 8-9 ತಿಂಗಳ ಹಿಂದೆ ಏನಂತಂದರೆ ಕಲಬುರಗಿಯಲ್ಲಿ ಏನು ಡ್ರಗ್ಸ್ ಜಾಲನ್ನ ಭೇದಿಸದಂಥ ಪೊಲೀಸರು ಆ ಸಂದರ್ಭದಲ್ಲಿ ಇವರ ಹೆಸರು ಕೂಡ ತಳಕು ಹಾಕೊಂಡಿತ್ತು. ಆ ಸಂದರ್ಭದಲ್ಲಿ ಶಾಸಕರು ತಮ್ಮ ಪ್ರಭಾವವನ್ನು ಬೀರಿ ಅವರ ಪರಮಾಪ್ತರಾದಂಥ ಮತ್ತು ಕಾಂಗ್ರೆಸ್ ಮುಖಂಡರಾದಂಥ Lingaraj ಕಣ್ಣಿಯವರನ್ನು ರಕ್ಷಣೆ ಮಾಡಿದರು ಅನ್ನೋದು ಈಗ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ ಈ ಒಂದು ಡ್ರಗ್ಸ್ ದಂಧೆ ಈಗ ಕಲಬುರಗಿಯಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ. ಈ ಒಂದು ಪ್ರಕರಣದಲ್ಲಿ ಅಂತ Lingaraj Kanni ಸೇರಿದಂತೆ 3 ಜನರನ್ನ ಈಗ ಮುಂಬೈ ಪೊಲೀಸರು ಬಂಧಿಸಿರುವಂಥದ್ದು. ಆ ಒಂದು ಸಂದರ್ಭದಲ್ಲಿ ಇನ್ನೂ ಅವರು 3 ಜನ ಅಷ್ಟೇ ಅಲ್ಲ, Lingaraj Kanni ಸುತ್ತಮುತ್ತ ಇನ್ನೂ ಕೂಡ ಸಾಕಷ್ಟು ಜನ ಈ ಒಂದು ಡ್ರಗ್ಸ್ ದಂಧೆಯಲ್ಲಿದ್ದಾರೆ. ಅವರ ಹೆಸರುಗಳನ್ನು ತನಿಖೆಯನ್ನು ಮಾಡಬೇಕು, ಅವ್ರು ಯಾರ್ಯಾರಿದ್ದಾರೆ ಅನ್ನೋ ಬಗ್ಗೆ ಪೊಲೀಸರು ತನಿಖೆ ಮಾಡಬೇಕಂತ ಈಗ ಆಗ್ರಹವನ್ನು ಮಾಡಿರುವಂಥದ್ದು ಬಿಜೆಪಿ ಪಕ್ಷದವರು. ಆದರೆ ಈ ಒಂದು ಪ್ರಕರಣದಲ್ಲಿ ಸಿಬಿಐನ ಕೊಡಬೇಕು. ಈ ಒಂದು ಏನು ನಿಷೇಧಿತ ಏನು ಸಿರಪ್ಗಳನ್ನು ಸಿಕ್ಕಿದಾವೆ, ಟ್ಯಾಬ್ಲೆಟ್ಗಳನ್ನು ಸಿಗ್ತಾ ಇದಾವೆ, ಇದನ್ನು ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಗಂಭೀರವಾದಂಥ ಚರ್ಚೆಯನ್ನು ಮಾಡಬೇಕು, ಇದರ ಬಗ್ಗೆ ಫೋಕಸನ್ನು ಮಾಡಬೇಕಂತ ಹೇಳಿ ಈಗ ಹೇಳ್ತಾ ಇರುವಂಥದ್ದು. ಈ ಒಂದು ಪ್ರಕರಣದಲ್ಲಿ ಈಗ ಎರಡೂ ಪಕ್ಷದ ನಾಯಕರ ಕೆಸರೆರಚಾಟ ಮುಂದುವರೆದಿರುವಂಥದ್ದು. ಆದರೆ ಈ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಒಂದು ನಿಷೇಧಿತ ಏನು ಡ್ರಗ್ಸ್ಗಳನ್ನು ಸಿಗ್ತಾ ಇದ್ದರೆ ಯುವಕರು ದಾರಿ ತಪ್ತಾರೆ. ಈ ಒಂದು ನಿಟ್ಟಿನಲ್ಲಿ ಸಮಾಜವನ್ನು ಸ್ವಾಸ್ಥ್ಯದ ಕಡೆಗೆ ಕೊಂಡೊಯ್ಯುವಂಥ ಕೆಲಸಗಳನ್ನು ಆಗಬೇಕು. ಪೊಲೀಸ್ ಇಲಾಖೆಯು ಕೂಡ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋದ್ರ ಮೂಲಕ ಈ ಒಂದು ಡ್ರಗ್ಸ್ ಏನು ಪೆಡ್ಲರ್ಗಳಿದ್ದಾರೆ, ಡ್ರಗ್ಸ್ ಏನು ದಂಧೆಯನ್ನು ಮಾಡ್ತಾ ಇದ್ದಾರೆ ಅಂಥವ್ರ ವಿರುದ್ಧ ಕಠಿಣ ಕ್ರಮನ ಕೈಗೊಳ್ಳಬೇಕು. ಮತ್ತು ಈ ಒಂದು ಏನು Lingaraj Kanni ಅವರು ಒಬ್ಬರೇ ಅಲ್ಲ, ಇನ್ನೂ ಸಾಕಷ್ಟು ಜನ ಅವರ ಜೊತೆಯಲ್ಲಿದ್ದಾರೆ. ಅಂಥವರ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಈ ಒಂದು ಪ್ರಕರಣನ CBI ಕೊಡಬೇಕಂತ ಈಗ BJP ಆಗ್ರಹ ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಕಲಬುರಗಿ ಜಿಲ್ಲೆಯಾದ್ಯಂತ ಸಾಕಷ್ಟು ಇಂತಹ ಒಂದು ಅಕ್ರಮ ದಂಧೆಗಳಾಗಲಿ, ಈ ಡ್ರಗ್ಸ್ಗಳಾಗಲಿ, ಗಾಂಜಾಗಲಿ, ಇಂಥ ಒಂದು ಮಾದಕ ವಸ್ತುಗಳೆಲ್ಲ ಜಾಲ ಆಗ್ತದೆ, ತಾಣ ಆಗ್ತದೆ. ಯಾಕಂದರೆ ನಮ್ಮ ಕಲಬುರಗಿಗೆ ಒಂದಂದರೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಮೂರು ರಾಜ್ಯಗಳನ್ನು ಏನು ಅಂತಂದರೆ ಹೊಂದ್ಕೊಂಡಿದ್ದರಿಂದ ಎಲ್ಲಿಂದ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ತನಿಖೆಯನ್ನು ಮಾಡಿ ಅದರ ಬುಡ ಸಮೇತ ಕಿತ್ತು ಹಾಕಿ ಕಲಬುರಗಿಯನ್ನು ನಶೆ ಮುಕ್ತ ಮಾಡಬೇಕು ಅಂಥೇಳಿ ಈ ಒಂದು ಕಲಬುರಗಿ ಜಿಲ್ಲೆ ಜನರ ಆಗ್ರಹವಾಗಿರುವಂಥದ್ದು.